ನಾವು ಒಂದು ಡಿಗ್ರಿ ಪಡ್ಕೊಬೇಕಾದ್ರೆ 15 ವರ್ಷ ತಗೊಬೇಕು, 15 ವರ್ಷ ತಗೊಬೇಕು ಒಂದು ಡಿಗ್ರಿ ಪಡ್ಕೊಬೇಕಾದ್ರೆ. ಯೋಚನೆ ಮಾಡಿ, ಅದೇ 15,000ಕ್ಕೆ ದುಡಿಬೇಕು ನಾವು. ಮತ್ತೆ 15 ವರ್ಷ ಓದಿ ಬರೀ 15,000 ದುಡಿತಾ ಇದ್ದೀರಿ. ನಮ್ ಶಿಕ್ಷಣ ವ್ಯವಸ್ಥೆ ಎಲ್ಲೋಗಿದೆ? ಬಡವರು ಬಡವರಾಗ್ತಾ ಹೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ನಾವು ಆಯ್ಕೆ ಮಾಡ್ತಕ್ಕಂಥ ವ್ಯಕ್ತಿಗಳು, ನಾವು ಆಯ್ಕೆ ಮಾಡ್ತಕ್ಕಂಥ ವ್ಯಕ್ತಿಗಳು ಇದಕ್ಕೆಲ್ಲ ಕಾರಣ. ಪ್ರಾಮಾಣಿಕ ವ್ಯಕ್ತಿಗಳು ವೋಟ್ ಹಾಕಿ. ನಾವು ಬಂದಿದ್ದೀರಿ, ಪ್ರಾಮಾಣಿಕವಾಗಿದ್ದೀರಿ, ಬೀದಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಿ. ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡಕ್ಕೂ ಕಾರಣ ಇವ್ರೆ. ನಮ್ಮ ವ್ಯವಸ್ಥೆ ಹೆಂಗಿದ್ದಿದ್ರೆ ನಮ್ಮ ಪಕ್ಷನೇ ಉಟ್ಕೊಂತಾ ಇದ್ದೀರಿಲ್ಲ. ನಮ್ಮ ವ್ಯವಸ್ಥೆ ಕರೆಕ್ಟ್ ಆಗಿದ್ದಿದ್ರೆ ನಮ್ಮ ಪಕ್ಷನೇ ಉಟ್ಕೊಂತಾ ಇದ್ದೀರಿಲ್ಲ. ಕಳೆದ 4 ವರ್ಷಗಳಿಂದ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೆ. ಸರ್ಕಾರಿ ಕಚೇರಿಗಳಲ್ಲಿ ನಡ್ತಕ್ಕಂಥ ಭ್ರಷ್ಟಾಚಾರ, ಯಾವುದೇ ಒಂದು ರೆಕಾರ್ಡ್ ತೆಗ್ಸಕ್ ಹೋದ್ರು ಅವನಿಗೆ ಲಂಚ ಕೊಡ್ಬೇಕು. ಇವೆಲ್ಲ ಕಡಿಮೆ ವ್ಯಕ್ತಿಗಳು. ಇವರೆಲ್ಲ ಲಂಚ ತಗೊಂಡು ಸರ್ಕಾರಿ ಕಚೇರಿಗಳಲ್ಲಿ ಲಂಚ ತಗೊಂಡು ಕಡಿಮೆ. ಇನ್ನ ಬ್ರಹ್ಮ ರಾಕ್ಷಸ ಇದ್ದಾರೆ ರಾಜಕಾರಣಿಗಳು, ಅವರೆಲ್ಲ ನಿಮ್ ದುಡ್ಡಲ್ಲೇ ಮಜಾ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಾಗ್ತಾ ಇಲ್ಲ ನಾನು ಎಷ್ಟು ಮೋಸ ಹೋಗ್ತಾ ಇದ್ದೀನಿ ರಾಜಕಾರಣಿಗಳಿಂದ ಅಂತ, ಎಷ್ಟು ಮೋಸ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ.